ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಮೊದಲೇದಾಗಿ ಒಂದು ವಿಡಿಯೋನ ನೀವು ಲೈಕ್ ಮಾಡ್ಕೊಟ್ರೆ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ತುಂಬಾ ಜನ ಹೇಳ್ತಾ ಇದ್ರು ಗೃಹಲಕ್ಷ್ಮಿ ಯೋಜನೆ ಹಣ ಅಂಡ್ ಈ ತಿಂಗಳಿನ ಹಣ ತುಂಬಾ ಜನ ಬಂದಿಲ್ಲ ಅಂತ ತುಂಬಾ ಜನ ಹೇಳ್ತಾ ಇದ್ರು. ಅಂಡ್ ಈ ಒಂದು ಹಣವನ್ನ ಯಾವ ರೀತಿ ಪಡ್ಕೊಳ್ಬೋದು ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಅಂಡ್ ತುಂಬಾ ಜಿಲ್ಲೆಗಳಲ್ಲಿ ಈ ಒಂದು ಹಣವನ್ನ ಇದೀಗ ರಿಲೀಸ್ ಮಾಡಿದ್ದಾರೆ. ಅಂಡ್ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಕೆಲವೊಂದು ಮಾಹಿತಿಯನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲಿಯೂ ಕೂಡ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಇದೀಗ ಗೃಹಲಕ್ಷ್ಮಿ ಯೋಜನೆಯು ಕೂಡ ಒಂದು. ಹೌದು, ಪ್ರತಿ ತಿಂಗಳು ಇಲ್ಲಿ ಎರಡು ಸಾವಿರ ರೂಪಾಯಿ ಇಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಅಂಡ್ ಈ ಒಂದು ಹಣ ತುಂಬಾ ಜನಕ್ಕೆ ಈ ಒಂದು ಹಣ ಕೆಲವೊಬ್ಬರಿಗೆ ಇನ್ನೂ ಕೂಡ ಬಂದೇ ಇಲ್ಲ. ಅಂಡ್ ಕೆಲವೊಂದು ಕಂತುಗಳು ಇಲ್ಲಿ ಹಾರೋಗಿದಾವೆ. ಸೊ ಆ ಒಂದು ಹಣವನ್ನು ಕೂಡ ಇಲ್ಲಿ ನೀವು ಪಡ್ಕೊಳ್ಬೋದು. ಸೊ ಹೇಗೆ ಅಂತಲೂ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಅಂಡ್ ಮೊದಲೇದಾಗಿ ಇದನ್ನ ನಾವು ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ಇದೀಗ ನೋಡ್ತಾ ಹೋದ್ರೆ ಸೊ ನಿಮ್ಗೆ ಒಂದು ಪ್ಲೇಸ್ಟೋರ್ನಲ್ಲಿ ಅಪ್ಲಿಕೇಶನ್ ಕೂಡ ಸಿಗುತ್ತೆ. And D B T Karnataka and D B T ಏನೋ ಇದೆ. ಸೊ ಅದನ್ನ ನೀವು ಮೊದಲೇದಾಗಿ ಸರ್ಚ್ ಮಾಡ್ಕೊಂಡು ಆ ಒಂದು ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೊಂಡು ಇನ್ಸ್ಟಾಲ್ನ ಮಾಡ್ಕೊಳ್ಳಿ. ಅಂಡ್ ಇದಕ್ಕೆ ಬಂದ್ಬಿಟ್ಟು ಲಿಂಕ್ ಬಂದ್ಬಿಟ್ಟು ನಾನೊಂದು Telegram ಚಾನಲಲ್ಲಿ ಕೂಡ ನಿಮಗೆ ಶೇರನ್ನು ಮಾಡಿರ್ತೀನಿ. ಸೊ ಅಲ್ಲಿ ನಿಮಗೆ ಅದರ ಒಂದು ಲಿಂಕ್ ಕೂಡ ಸಿಗುತ್ತೆ. ಸೊ Telegram ಚಾನಲ್ನ ಲಿಂಕ್ ಬಂದ್ಬಿಟ್ಟು ವಿಡಿಯೋದ ಅಬೌಟ್ ಸೆಕ್ಷನ್ನಲ್ಲಿ ನಿಮಗೆ ಕೊಟ್ಟಿರ್ತೀನಿ. ಸೊ ಮೊದಲೇದಾಗಿ ನಾನೊಂದು Telegram ಚಾನಲ್ಗೂ ಕೂಡ ಜಾಯ್ನ್ ಆಗಿ ಅಲ್ಲಿ ನಿಮಗೆ ಈ ಒಂದು ಲಿಂಕ್ ಕೂಡ ಸಿಗುತ್ತೆ. ಸೊ ಆ ಒಂದು ಅಪ್ಲಿಕೇಶನ್ ನೀವು ಡೌನ್ಲೋಡ್ನ ಮಾಡ್ಕೊಂಡು ಇನ್ಸ್ಟಾಲ್ನ ಮಾಡಿಕೊಂಡು ಸೊ ಓಪನ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಸೊ ಓಪನ್ ಆಗಿದ್ದ ನಂತರ ಸೊ ಮೊದಲೇದಾಗಿ ನೀವು ಇಲ್ಲಿ ಸೈನ್ ಇನ್ ಆಗಬೇಕಾಗತ್ತೆ. ಸೊ ಮೊದಲೇದಾಗಿ ಇವಾಗ ನೀವು ಇಲ್ಲಿ ಸೈನ್ ಇನ್ ಆಗಿ ಅದಾದ ನಂತರ ಇಲ್ಲಿ ನೀವು ಲಾಗಿನ್ ಆಗಬೇಕಾಗುತ್ತೆ. ಸೊ ಲಾಗಿನ್ ಆಗಿದ್ದ ನಂತರ ಇಲ್ಲಿ ನಿಮಗೆ ನಾಲ್ಕು ಆಪ್ಷನ್ಗಳು ನಿಮಗೆ ಇಲ್ಲಿ ಶೋ ಆಗುತ್ತೆ. ಸೊ ಇದೀಗ ನೋಡ್ತಾ ಇರ್ಬೋದು. ಸೊ ಅಲ್ಲಿ ನೀವು ಪೇಮೆಂಟನ್ನು ನೀವು ಚೆಕ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಸೊ ಪೇಮೆಂಟ್ ಮೇಲೆ ಇವಾಗ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಬೇಕು. ಸೊ ಪೇಮೆಂಟ್ ಮೇಲೆ ಕ್ಲಿಕ್ಕನ್ನು ಮಾಡಿದ ನಂತರ ಅಲ್ಲಿ ನಿಮಗೆ ಎರಡು ಆಪ್ಷನ್ಗಳು ಇದೀಗ ನಿಮಗೆ ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು ಗೃಹಲಕ್ಷ್ಮಿ ಅಂಡ್ ಅನ್ನ ಭಾಗ್ಯ ಅಂತ. ಸೊ ಇವಾಗ ನೀವು ಯಾವ ಅಮೌಂಟನ್ನು ಚೆಕ್ ಮಾಡ್ತಾ ಇದ್ದೀರಾ ಸೊ ಅದನ್ನ ನೀವು ಕ್ಲಿಕ್ಕನ್ನು ಮಾಡ್ಕೊಳ್ಬೇಕಾಗತ್ತೆ. ಎಕ್ಸಾಂಪಲ್ ನಾನೀಗ ಗೃಹಲಕ್ಷ್ಮಿಯನ್ನು ಕ್ಲಿಕ್ಕನ್ನು ಮಾಡ್ತೀನಿ. ಸೊ ಕ್ಲಿಕ್ಕನ್ನು ಮಾಡಿದಂದ್ರೆ ಇದೀಗ ನೋಡ್ತಾ ಇರ್ಬೋದು. ಸೊ ಈ ತಿಂಗಳಿನ ಹಣ ಇದೀಗ ಒಂಬತ್ತನೇ ತಾರೀಕಿಗೆ ಆಲ್ರೆಡಿ ಇದೀಗ ಬಂದಿದೆ. ಅಂಡ್ ಈ ಒಂದು ಎರಡು ಸಾವಿರ ಹಣ ಆಲ್ರೆಡಿ ಈ ಒಂದು ಕಂತು ಇದೀಗ ಬಂದಿದೆ. ಸೊ ಟೋಟಲ್ ಆಗಿ ಇಲ್ಲಿ ಅವರಿಗೆ ಇದೀಗ ಹತ್ತು ಕಂತುಗಳನ್ನ ಇಲ್ಲಿ ನೀಡಲಾಗಿದೆ. ಸೊ ಇಲ್ಲಿ ನಾಲ್ಕನೇ ತಿಂಗಳು ಅಂತಂದ್ರೆ ಸೊ ಏಪ್ರಿಲ್ ತಿಂಗಳಿನಲ್ಲಿ ಸೊ ಇದೀಗ ನೋಡ್ತಾ ಇರ್ಬೋದು ಅಲ್ಲಿ ಹನ್ನೆರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಲ್ಲಿ ಎರಡು ಸಾವಿರ ಬಂದಿದ್ರೆ ಇನ್ನು ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೂ ಕೂಡ ಈ ಒಂದು ಹಣ ಇದೀಗ ಬಂದಿದೆ. ಸೊ ಅದೇ ರೀತಿ ಇಲ್ಲಿ ಜನವರಿಯಲ್ಲಿಯೂ ಕೂಡ ಎರಡು ಕಂತುಗಳನ್ನ ಹಾಕಿದ್ದಾರೆ. ಸೊ ಎರಡ್ ಸಾವಿರ ಎರಡ್ ಸಾವಿರ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ. ಸೊ ಹತ್ತನೇ ತಾರೀಕಿನಂದು ಈ ಒಂದು ಹಣವನ್ನ ಹಾಕಿದ್ರೆ ಅದಾದ ನಂತರ ಹನ್ನೊಂದನೇ ತಾರೀಕಿಗೂ ಕೂಡ ಈ ಒಂದು ಎರಡು ಸಾವಿರ ಈ ಒಂದು ಖಾತೆಗೆ ಇದೀಗ ತಲುಪಿದೆ. ಅಂಡ್ ಇನ್ನು ಇಲ್ಲಿಯವರೆಗೆ ಈ ಒಂದು ಹಣ ಬಂದ್ಬಿಟ್ಟು ಸೊ ಟೋಟಲ್ ಆಗಿ ಹತ್ತು ಕಂತುಗಳನ್ನ ಇದೀಗ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಕೂಡ ಇಲ್ಲಿ ಚೆಕ್ ಮಾಡ್ಕೊಳ್ಬಹುದು. ಸೊ ಈ ಒಂದು ಹಣ ಇದೀಗ ಬಂದಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ಅಂತಲೂ ಕೂಡ ಹೇಳ್ಕೊಡ್ತೀನಿ. ನಿಮ್ಗೆ ಸ್ಕ್ರೀನ್ ನಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು. ಸೊ ಒಂದು ನಂಬರ್ನು ಕೂಡ ನಿಮಗೆ ಕೊಟ್ಟಿದ್ದೀನಿ. ಸೊ ಆ ಒಂದು ನಂಬರ್ಗೂ ಕೂಡ ನೀವು ಡೈಲ್ ಅನ್ನ ಮಾಡಿದ್ರೆ ನಿಮ್ಗೆ ಏನಾದ್ರೂ ಅಲ್ಲಿ ಪ್ರಾಬ್ಲಮ್ ಇತ್ತು ಅಂತಂದ್ರೆ ಅಲ್ಲಿಯೂ ಕೂಡ ನೀವು ಇಲ್ಲಿ ಸಾಲ್ವ್ ಮಾಡ್ಕೊಳ್ಬಹುದು. ಅಂಡ್ ನಿಮ್ದು ಕೂಡ ಇಲ್ಲಿ ಹಣ ಬಂದಿಲ್ಲ ಅಂತಂದ್ರೆ ಸೊ ನನ್ನ ಒಂದು ಇನ್ಸ್ಟಾಗ್ರಾಮ್ ನಲ್ಲಿ ನೀವು ಒಮ್ಮೆ ಡಿ ಎಂ ಮಾಡಿ. ಸೊ ನಿಮ್ದೇನಾದ್ರು ಪ್ರಾಬ್ಲಮ್ ಇತ್ತು ಅಂತಂದ್ರೆ ಅದನ್ನು ಕೂಡ ನಿಮಗೆ ಸಾಲ್ವ್ ಮಾಡ್ಕೊಡ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಇದ್ದಂತಹ ಒಂದು ಇನ್ಫಾರ್ಮೇಶನ್ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಇನ್ನು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.